ಲಿಂಗಾಯತರು ಅಂದ್ರೆ ಏನು? ಲಿಂಗಾಯತರು ಯಾಕೆ ಮಾಂಸವನ್ನ ಸೇವನೆ ಮಾಡಬಾರ್ದ? ಸೇವಿಸೋದ್ರಿಂದ ಏನ್ ತಪ್ಪು?
ಆ ಪ್ರಶ್ನೆಗೆ ಉತ್ತರ ಹೇಳ್ತೀನಿ. ನಾನು ಎಲ್ಲಿ ತಪ್ಪು ಅಂತ ಹೇಳಿಲ್ಲ. ದೊಡ್ಡ ವ್ಯಕ್ತಿ ಕ್ರಾಂತಿಯೋಗಿ ಬಸವಣ್ಣ ಕುಲ ಕ್ರಾಂತಿ ಮಾಡ್ತಾರೆ. ನಮ್ಮ ದೇಶ ಕುಲ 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 ಎಂದು ಹಾಳಾಗ್ತಾ ಇದ್ದಾಗ ಕಳೆದು ಹೋಗ್ತಾ ಇತ್ತು. ಒಬ್ರನ್ನೊಬ್ರು ದ್ವೇಷ, ಕ್ರೋಶ, ನಮ್ ಕುಲ ಹೆಚ್ಚು ನಮ್ ಕುಲ ಹೆಚ್ಚು ಅಂತ ಒದ್ದಾಡ್ತಾ ಇರುವಾಗ ದೊಡ್ಡ ಮನಸ್ಸು ಮಾಡಿದ ಬಸವಣ್ಣ, ಎಲ್ಲರೂ ಒಟ್ಟಾಗೋಣ, ಜಗಳ ಬೇಡ, ತಿನ್ನುವವರು ತಿನ್ನದವರು ಎನ್ನುವ ಭೇದವಿಲ್ಲದೆ ಎಲ್ಲ ಕುಲ ಕುಲ ಅನ್ನುವ ಭಾವ ಬಿಟ್ಟು ವೃತ್ತಿಪರ ಕುಲಗಳನ್ನ ಆಚರಿಸ್ಕೊಳ್ಳೋಣ, ಜನ್ಮಪರ ಕುಲಗಳನ್ನ ಆಚರಿಸೋದ್ ಬೇಡ ಅಂತ ಹೇಳಿ ಒಂದು ಲಿಂಗಾಯತ ಧರ್ಮ ಸ್ಥಾಪನೆ ಮಾಡ್ತಾರೆ ವಿನಃ, ಹಾಗಾಗಿ ಸಾತ್ವಿಕ ಆಹಾರ ತಗೋಣ ಅಂತ ಹೇಳಿದ್ರು ವಿನಃ ಯಾರ ಆಹಾರ ಪದ್ಧತಿಗೂ ಅವ್ರ ಅಡ್ಡ ಬರ್ಲಿಲ್ಲ. ಮಾಂಸಾಹಾರ ತಿನ್ನೋರ್ಗೆ ಸಸ್ಯಾಹಾರ ತಿನ್ನಿ ಅಂತ ಕೂಡ ಹೇಳಲಿಲ್ಲ, ಸಸ್ಯಾಹಾರ ತಿನ್ನೋರ್ಗೆ ಮಾಂಸಾಹಾರ ತಿನ್ನಿ ಅಂತ ಕೂಡ ಹೇಳಲಿಲ್ಲ. ಒಳ್ಳೆ ಸಾತ್ವಿಕ ಆಹಾರ ತಗೊಳ್ಳಿ ಅಂತ ಹೇಳಿದ್ರು. ಅಂದ್ರೆ ಧೈರ್ಯ ಇದ್ರೆ ಸತ್ತ ಪ್ರಾಣಿಯನ್ನ ತಿನ್ನುವುದು ಅಘೋರ ಸಂಪ್ರದಾಯ. ಅವರು ಶಿವ ಆರಾಧನೆಯಲ್ಲಿ ಶವಾರಾಧನೆ ಅಂತ ಬರುತ್ತೆ, ಶವಗಳನ್ನ ತಿನ್ನುವುದು ಅಂತ. ಹಾಗಾಗಿ ಎಲ್ಲವನ್ನ ಅಧ್ಯಯನ ಮಾಡಿದ್ರು ಬಸವಣ್ಣ, ಶಿವನ ಆರಾಧನೆಯನ್ನ ಸಂಪೂರ್ಣ ಅಧ್ಯಯನ ಮಾಡಿದ್ರು. ಹಾಗಾಗಿ ಏನು ಅಂದ್ರೆ ಅಹಿಂಸೆ ಪರಮೋ ಧರ್ಮ ಅಂತ. ಅಂದ್ರೆ ಹಿಂಸೆ ಮಾಡಿ ಕೊಲ್ಲಬೇಡಿ ಪ್ರಾಣಿಗಳನ್ನ. ಹಂಗ್ ಲೆಕ್ಕ ಮಾಡಿದ್ರೆ ಪ್ರತಿಯೊಂದು ಡೆಡ್ ಬಾಡಿನೇ ಅದು. ಇವಾಗ ಆ ಹಣ್ಣು ಹಂಪಲು ಅನ್ನೋದು ಗಿಡಗಳು ಕೊಟ್ಟ ಬಳುವಳಿ. ಆದ್ರೆ ತರಕಾರಿಗಳು ಯಾವ್ದು ಬೀಜ ಇರುತ್ತೋ ಅದು ಬಳುವಳಿ. ಆದ್ರೆ ಜೀವನ ತಿಂತವಲ್ಲ. ಸಸ್ಯಾಹಾರ ಅಂದ್ರೆ ಏನ್ ಗೊತ್ತಾ? ಸಸ್ಯ ಅಂತಂದ್ರೆ ಅದು ಮಾಂಸಾಹಾರನೇ. ಆದ್ರೆ ಸಸ್ಯ ಬಿಡುವ ಹಣ್ಣುಗಳನ್ನ ಅದು ಸಸ್ಯಾಹಾರ. ಹಣ್ಣು ತಿಂದ್ರೆ ಆ ಬೀಜನ ಎಲ್ಲಾದ್ರೂ ಬಿಸಾಕಿದ್ರೆ ಅದು ಮರ ಆಗತ್ತೆ. ಅದು ಶ್ಲಾಘನೀಯ. ಹಂಗೆ ಪ್ರಾಣಿಗಳು ನೀವು ಸಾಕ್ತೀರಿ, ಅದ್ರ ಹಾಲು ಕುಡಿದ್ರೆ ಅದು ತಪ್ಪಿಲ್ಲ. ಇವಾಗ ಕುರಿ ಸಾಕ್ತೀರಿ, ಅದರ ಉಣ್ಣೆ ಇದೆಯಲ್ಲ ಅದನ್ನ ಮಾರಿ ಬದುಕಿ, ಅದು ಒಂದ್ ವೇಳೆ ಸತ್ತೋದ್ರೆ ಅದ್ರ ಮಾಂಸನ ತಿನ್ಬೋದಾಗಿತ್ತು. ಆದ್ರೆ ಈ ಆತುರತೆ, ಇವತ್ತೇ ಬೇಕು ಇವತ್ತೇ ಕಡಿದು ತಿನ್ನೋದು ಅವೆಲ್ಲ ಶುರು ಮಾಡ್ಬಿಟ್ರು. ಅದಕ್ಕೆ ವಿರುದ್ಧವಾಗಿತ್ತು ಅವ್ರ ಸಿದ್ಧಾಂತ. ತಿನ್ನುವುದು ಅಂತಲ್ಲ, ಕೊಲ್ಲುವುದರ ವಿರುದ್ಧ ಇದ್ರು ಅವರು. ಅಂದ್ರೆ ಹಿಂಸೆ ಮಾಡ್ಬೇಡಿ ಪ್ರಾಣಿಗಳಿಗೆ ಅಂತ. ಅವ್ರನ್ನ ಅರ್ಥ ಮಾಡ್ಕೊಳ್ಳಿಲ್ಲ ಬಿಡು. ಲಿಂಗಾಯತರು ಅನ್ನೋ ಬದಲು ಬಸವಣ್ಣನವರು ಅಂತ ಅಧ್ಯಯನ ಮಾಡಿ. ಮತ್ತೆ ಅನೇಕ ಶಿವಶರಣರ ಒಂದು ವಚನಗಳನ್ನ ಓದ್ಕೊಳ್ಳಿ, ನಿಮ್ಗೆ ಗೊತ್ತಾಗ್ಬಿಡುತ್ತೆ.
ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಪ್ರಚಾರ ಆಗ್ತಿದೆ ಅಂದ್ರೆ ಹೇಳಿದ್ರೆ ಈಗ ಧನಂಜಯ ಅವ್ರದೇ ಮಾಂಸ ತಿಂದ್ರು ತಿಂತಿದ್ದಾರೆ, ಲಿಂಗಾಯತರಾಗಿ ಹುಟ್ಟಿ ತಿನ್ಬಾರ್ದು, ಕೆಲವ್ರು ಅದಕ್ಕೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಹೇಳ್ತಾರೆ.
ಹುಟ್ಟುತಃ ಕುಲವಲ್ಲ ಎಂದವರೇ ನಮ್ಮ ಮಹಾಪುರುಷರು. ಅನೇಕರು ಹೇಳಿದ್ರು, ರಾಮಾನುಜಾಚಾರ್ಯರು ಹೇಳಿದ್ರು, ಬಸವಣ್ಣವ್ರು ಹೇಳಿದ್ರು.
ಕುಲ ಧರ್ಮ ವೃತ್ತಿ ಧರ್ಮ ಆಗ್ಬೇಕು ಅಂತ. ಹಿಂದೂ ಧರ್ಮದಲ್ಲಿ ವೆಜಿಟೇರಿಯನ್ ಇದ್ದಾರೆ, ನಾನ್ ವೆಜಿಟೇರಿಯನ್ ಇದ್ದಾರೆ. ಮುಸಲ್ ಇಮಾನ್ ಧರ್ಮದಲ್ಲೂ ವೆಜಿಟೇರಿಯನ್ ಇದ್ದಾರೆ, ನಾನ್ ವೆಜಿಟೇರಿಯನ್ ಇದ್ದಾರೆ. ಕ್ರಿಶ್ಚಿಯನ್ ಧರ್ಮದಲ್ಲೂ ವೆಜಿಟೇರಿಯನ್ ಇದ್ದಾರೆ, ನಾನ್ ವೆಜಿಟೇರಿಯನ್ ಇದ್ದಾರೆ. ಹಾಲು ಕೂಡ ಕುಡಿದೇ ಇರುವಂತ ಇದ್ದಾರೆ, ವೀಗನ್ಸ್ ಅಂತಾರೆ ಅದನ್ನ. ಹಂಗೆ ಎಲ್ಲಾ ಧರ್ಮದಲ್ಲೂ ತಿನ್ನುವವರು ಇರ್ತಾರೆ, ತಿನ್ನದವರು ಇರ್ತಾರೆ. ಹಾಗಾಗಿ ಆ ಧರ್ಮಕ್ಕೆ ಕಟ್ಟಬೇಡಿ ನೀವು. ನಮ್ಮ ಲಿಂಗಾಯತ ಧರ್ಮಕ್ಕೆ ಎಷ್ಟೋ ಜನ ತಿನ್ನುವವರು ಸೇರ್ಕೊಂಡ್ರು, ಅವಾಗ ತಿನ್ನದವರು ಸೇರ್ಕೊಂಡ್ರು. ಅದನ್ನ ಅವ್ರವ್ರು ಉಳಿಸ್ಕೊಂಡ್ ಬರ್ತಾರೆ ಅವ್ರು. ಮತ್ತೆ ಇನ್ನೊಂದು ಜನ್ಮದಾಹ ಕೆಲವು ಗುಣಗಳು ಬರುತ್ತೆ, ಅದ್ ತಿನ್ಬೇಕು ಅನ್ಸುತ್ತೆ. ತಿನ್ನುವವರ ಮನೆಯಲ್ಲಿ ತಿನ್ನದವನು ಹುಟ್ಟುತ್ತಾನೆ, ತಿನ್ನದವರ ಮನೆಯಲ್ಲಿ ತಿನ್ನುವವನು ಹುಟ್ಟುತ್ತಾನೆ. ಇದಕ್ಕೂ ಧರ್ಮಕ್ಕೂ ಕಟ್ಟಾಕ್ ಹೋಗ್ಬೇಡಿ. ಮತ್ತೆ ತಿನ್ನುವವನು ಏ ಧರ್ಮ ಬಿಡ್ಬೇಕಾಗತ್ತೆ ಅಂದ್ರು ತಿಂತಾನೆ, ತಿನ್ನದೇ ಇರುವವನು ಏ ನೀನು ಧರ್ಮಕ್ಕೆ ಸೇರಿಸ್ಕೊಳ್ಳಲ್ಲ ಅಂದ್ರು ತಿನ್ನೋದಿಲ್ಲ ಅವನು. ಅದನ್ನ ಯಾರು ಅಡೆತಡೆ ಅದಕ್ಕೂ ಇದಕ್ಕೂ ಕಟ್ಟಬೇಡಿ. ನೀವು ಹುಡುಕಿದ್ರೆ ಇಂಥ ಸಿದ್ಧಾಂತ ಹಿಂಗಿದೆ, ಹಿಂಗ್ ಮಾಡಬಾರ್ದು ಅಂತ ಎಲ್ಲೂ ಕಳ್ಳತನ ಮಾಡ್ಬೇಡಿ. ನೋಡಪ್ಪ, ಇದೊಂದು ಹೇಳ್ತೀನಿ, ಬಸವಣ್ಣವರು ಊಟದ ಬಗ್ಗೆ ಹೇಳಲಿಲ್ಲ ಅನ್ನೋದಕ್ಕೆ ಒಂದೇ ಒಂದು ಸಾಕು. ಕಲಬೇಡ ಕೊಳಬೇಡ ಹುಸಿಯ ನುಡಿಯಲು ಬೇಡ, ತನ್ನ ಬಣ್ಣಿಸಬೇಡ ಇದಿರ ಹಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ ಇದೇ ಬಹಿರಂಗ ಶುದ್ಧಿ ಅಂತಾರ. ಅಲ್ಲಿ ಎಲ್ಲೇ ತಿನ್ನೋದ್ರ ಬಗ್ಗೆ ಮಾತಾಡಿದಾರೆ ಅವರು. ತುಂಬಾ ಅವ್ರಿಗೆ ಗೊತ್ತಿತ್ತು ಸೆನ್ಸಿಟಿವ್ ಟಾಪಿಕ್ ಅಂತ. ಯಾಕಂದ್ರೆ ಅವ್ರು ಹಂಗ ಹೇಳಿದ್ರೆ ಶಿವನ ಕೊರಳಲ್ಲಿರೋ ಹಾವಿಗೆ ಹೇಳ್ಬೇಕು ಇಲ್ಲಿನ್ ತಿನ್ಬೇಡ ಅಂತ. ಹಂಗ ಹೇಳಿದ್ರೆ ದುರ್ಗಿ ವಾಹನ ಸಿಂಹಕ್ಕೆ ಹೇಳ್ಬೇಕು ಎತ್ತನ್ ತಿನ್ಬೇಡ ಅಂತ. ಆದ್ರಿಂದ ಟಾಪಿಕ್ ಟಚ್ ಮಾಡಿಲ್ಲ ನೋಡವ್ರು. ಅವ್ರವ್ರ ಗುಣಕ್ ಬಿಟ್ಟಿದ್ದು ಅದು. ಇವಾಗ ಬಸವಣ್ಣವ್ರ ಪ್ರಕಾರ ಸರ್ವಭೂತಗಳನ್ನು ಅವರು ಲಿಂಗಾಯತರನ್ನಾಗಿ ಮಾರ್ಪಡಿಸಿದ್ರು ಅಂತ ಇಟ್ಕೋ. ಒಂದು ಹಾವು ಬಂದು ಲಿಂಗಾಯತರಾಗತ್ತೆ ಅಂತ ಇಟ್ಕೋ, ಒಂದು ಇಲಿನೂ ಬಂದು ಈ ಲಿಂಗಾಯತರಾಗತ್ತೆ ಅಂತ ಇಟ್ಕೋ, ಒಂದು ಹುಲಿನೂ ಬಂದು ಲಿಂಗಾಯತರಾಗತ್ತೆ, ಒಂದು ಗೋವು ಬಂದು ಲಿಂಗಾಯತರಾಯ್ತು ಅಂತ ಇಟ್ಕೋ. ಅವ್ರ ಸಮಯದಲ್ಲಿ ಅವ್ರ ಹೆಂಗೆ ಬದುಕೋದು ಹೇಳು? ಇವಾಗ ಹುಲ್ಲು ತಿನ್ನೋದು ಬಿಡಕ್ಕಾಗಲ್ಲ, ಹುಲಿ ಹುಲ್ಲೆ ತಿನ್ನೋದು ಬಿಡಕ್ಕಾಗಲ್ಲ. ಹುಲ್ಲೆ ಅಂದ್ರೆ ಜಿಂಕೆ. ನಂಜೆ ಹೀರೋ ಇದನ್ನಲ್ಲ, ಸುಮ್ನೆ ಅಲ್ಲಮ ಪ್ರಭುಗಳ ರೋಲ್ ಸಿಗೋದಿಲ್ಲ ಒಬ್ಬ ಮನುಷ್ಯನಿಗೆ. ಆ ಹುಡುಗ ಅಲ್ಲಮ ಆಗ್ತಾನೆ, ಅಲ್ಲಮ ಆಗ್ತಾನೆ. ಇಮ್ಯಾಜಿನ್ ಮಾಡು, ಆ ಅಲ್ಲಮರ ರೋಲ್ ಮಾಡ್ಬೇಕು ಅಂದ್ರು ಅಲ್ಲಮರ ಒಂದಂಶ ಆದ್ರೂ ಅವನಲ್ಲಿ ಇರ್ಬೇಕು. ತಮಾಷೆ ಅಲ್ಲ ಅದು. ಅದ್ರಲ್ಲಿ ಜೀವ ತುಂಬಿಟ್ಟಿದ್ದಾನೆ ಆ ರೋಲ್ಗೆ ಆ ಹುಡುಗ. ಅವನು ಮತ್ತೆ ಅವನಲ್ಲಿ ಫಿಲಾಸಫಿ ಇದೆ. ಅವನು ಏನ್ ರೋಲ್ ಕೊಟ್ರು ಅದ್ರಲ್ಲಿ ಜೀವ ತುಂಬ್ತಾನೆ. ಅವನಲ್ಲಿ ಫಿಲಾಸಫಿ ಇದೆ, ಗೊತ್ತಾಗತ್ತೆ. ಅವನು ದಮ್ ಇದೆ ಅಂತಾರಲ್ಲ, ಹಂಗೆ ದಮ್ ಇದೆ.
ಖಂಡಿತ ಖಂಡಿತ
ಹೆದ್ರವನಲ್ಲ ಅವನು, ವೀರತ್ವ ಇದೆ ಅವನಲ್ಲಿ. ಬೇರೆಯವ್ರ ತರ ಎಲ್ಲರಿಗೂ ಒಳ್ಳೆಯವನು ಅನಂತೆಯ ತರ ಇರೋಲ್ಲ ಅವನು.
ಖಂಡಿತ
ಅವನ್ ಗುಣ ನೋಡಿದ್ರೆ ಕೆಲವು ಇಷ್ಟ ಆಗತ್ತೆ ನನ್ಗೆ.
ಖಂಡಿತ ಖಂಡಿತ.
ಅವನ ತನ್ನತನ ಸಾಧಿಸ್ತಾನೆ ಅವನು ಒಂದು.
ಈಗ ಧನಂಜಯ್, ನೀವು ಹೇಳ್ದಾಗ್ಲೇ ತುಂಬಾ ತುಂಬಾ ಸಮಾಜದ ಬಗ್ಗೆ ತುಂಬಾ ಕಾಳಜಿ ಇರುವಂತ ವ್ಯಕ್ತಿ ಅವರು. ಏನೇ ಮಾತಾಡ್ಬೇಕಾದ್ರೂ ಒಳ್ಳೆ ಒಂದು ಉದ್ದೇಶ ಇರುತ್ತೆ ಅವ್ರ ಮಾತುಗಳಲ್ಲಿ. ನೀವು ಹೇಳ್ದಾಗೆ ಆ ವ್ಯಕ್ತಿ ಬಗ್ಗೆ ಇಷ್ಟೆಲ್ಲ ನಡೀತಾ ಇದೆಯಲ್ಲ ಅನ್ನೋ ವಿಚಾರಕ್ಕೆ ಹಾಗೆ ವಿಷಯ ಬಂತು.
ಚೆನ್ನಾಗಿ ಅರ್ಥ ಮಾಡು. ಆಯ್ತು, ಇದರಲ್ಲಿ ಇನ್ನೊಂದು ವಿಚಾರ ಹೇಳ್ಬಿಡ್ತೀನಿ.
ಹ್ಮ್
ಎಷ್ಟು ಪವಿತ್ರವಾದ, ಸಮಾಜದಲ್ಲಿ ಅತ್ಯಂತ ಪವಿತ್ರವಾದ ಸಂದೇಶ ಇರುವಂತಹ ಮಾತು ಲಿಂಗ ಆಯತ ಅಂತ. ಆಯತ ಅನ್ನೋದು ನಿಮ್ಗೆ ಗೊತ್ತಾ?
ಹ್ಮ್
ಈ ಒಂದು ಕುರಾನ್ ಅಲ್ಲಿ ಕೂಡ ಆಯತ ಆಯತ ಅಂತ ಬರುತ್ತೆ ಸಬ್ಜೆಕ್ಟ್ ಹೆಸರು.
ಹ್ಮ್
ಆಯತ ಅನ್ನುವುದು ಒಂದು ಪುರಾತನ ಸನಾತನ ಧರ್ಮದ ಪದ.
ಹ್ಮ್
ಆಯತ ಅಂದ್ರೆ ಆವರಣೆ ಅಂತ, ಆವರಣ ಅಂದ್ರೆ ಆವರಿಸಿರುವುದು ಅಂತ.
ಹ್ಮ್ ಹ್ಮ್
ಆಯತನ ಅಂದ್ರೆ ಒಂದು ಆಯತನ, ದೇಹವನ್ನೇ ದೇಗುಲವಾಗಿ ಮಾಡ್ಕೊಂಡಿರೋದೇ ಲಿಂಗ ಆಯತ. ಪ್ರತಿಯೊಬ್ಬರಲ್ಲೂ ಒಬ್ಬ ಲಿಂಗ ಇರ್ತಾನೆ. ಆ ಲಿಂಗವನ್ನ ಸುತ್ತುವರಿಸಿರೋ ಮನುಷ್ಯನೇ ಅವನು ಜಂಗಮ ಲಿಂಗ. ಈ ಬೇರೆ ಎಲ್ಲ ದೇವಾಯತನ ಅಂತ ಮಾಡಿ ಸ್ಥಾವರ ಲಿಂಗಗಳು ಮಾಡಿಟ್ಟಿದ್ರು ಕಲ್ಲಿಂದು.
ಹ್ಮ್.
ಜಂಗಮ ಏನ್ ಮಾಡ್ತಾನೆ, ತನ್ನ ಹೃದಯವನ್ನೇ ಲಿಂಗದ ದೇಗುಲ ಮಾಡ್ಕೋತಾನೆ.
ಧನ್ಯವಾದಗಳು ahoratra.